ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ pranam devraj. ಇವತ್ತು ನಾನು, ನಮ್ಮ ಡೈರೆಕ್ಟ್ರು, ನಮ್ಮ ಇಡೀ ತಂಡ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ ಆಶೀರ್ವಾದ ತೊಗೊಳಕ್ಕೆ. ಏನಕ್ಕಂದ್ರೆ ನಮ್ಮ ಸಿನಿಮಾ ಪ್ರಚಾರ ಶುರು ಮಾಡ್ತಾ ಇದೀವಿ. ಆ, ಎಲ್ಲರೂ ಗೊತ್ತಿರಂಗೆ ಆಗಸ್ಟ್ ಇಪ್ಪತ್ತೆರಡಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಅಮ್ಮನ ಆಶೀರ್ವಾದ ಇರಲಿ, ಮತ್ತೆ ನಮಗೆ ಪ್ರಚಾರಕ್ಕೂ ನಮಗೆ ಸಪೋರ್ಟ್ ಬೇಕು ಅಂತ ಆ, ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ ಇವತ್ತು. ಆಮೇಲೆ ಇನ್ನೊಂದು ಒಂದು ಚಿಕ್ಕ ಸರ್ಪ್ರೈಸ್ ಇದೆ, ಇನ್ನೊಂದು ಸಾಂಗ್ ರಿಲೀಸ್ ಆಗ್ತದೆ ಇಷ್ಟರಲ್ಲಿ, ಅದರದ್ದು ಅಪ್ಡೇಟ್ಸ್ ನಿಮಗೆ ಬರುತ್ತೆ. ಸೊ ಒಳ್ಳೆ ಸಿನಿಮಾ ತೊಗೊಂಬರ್ತಾ ಇದ್ದೀವಿ, ನಿಮ್ಗೆ ಗೊತ್ತಾಗುತ್ತೆ. Will see you soon in theatres and on YouTube ಹೊಸ ಸಾಂಗ್ಗೆ.
ಸರ್, ಪ್ರಚಾರ ಇಲ್ಲಿಂದ ಯಾಕೆ ಸರ್?
ಸಿಗತ್ತೆ.
ಬಂಡಿ ಮಕ್ಕಳಮ್ಮ ದೇವಸ್ಥಾನ.
ಬಂಡಿ ಮಹಾಕಾಳಮ್ಮ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ದೇವರು. ನಾವು ಸಿನಿಮಾ ಶುರು ಮಾಡಿರೋದೇ ಇಲ್ಲಿಂದ. ನಾವು ಪ್ರತಿ ಶೆಡ್ಯೂಲ್ ಶುರು ಮಾಡಬೇಕಾದ್ರೂ ಇಲ್ಲಿ ಬಂದು ಆ, ಅಮ್ಮನ ಆಶೀರ್ವಾದ ತೊಗೊಂಡು ಹೋಗ್ತಾ ಇದ್ವಿ. ಸೊ ನಮ್ಮ ಇಡೀ ಸಿನಿಮಾಗೆ, ಇಡೀ ಸಿನಿಮಾ ಸ್ಮೂತಾಗಿ ಕಂಪ್ಲೀಟ್ ಆಗಿದೆ ಅಂದರೆ ತಾಯಿ ಕಾರಣ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾವು ಏನೇ ಮಾಡಿದ್ರು ಈ ಸಿನಿಮಾಗೆ ಮೊದಲು ತಾಯಿ ಆಶೀರ್ವಾದದಿಂದನೇ ಶುರು ಮಾಡೋದು ನಾವು.
ತಂದೆ ಮಕ್ಕಳಿಗೆ ಸ್ವೀಟಾಗಿ ಬೈಯೋಕೆ ಒಂದು ಸಾಂಗ್ ಕೊಟ್ಟಿದ್ದಾರೆ, ಕಮ್ಮಂಗಿ ನನ್ನ ಮಗ.
ಹೌದು,
ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದ್ರ ಬಗ್ಗೆ ಹೇಳಿ.
ಕಮಂಗಿ ನನ್ನ ಮಗನೇ ಸಾಂಗ್ ಬಗ್ಗೆ ಏನು ಹೇಳೋದು, ಭಟ್ರು ಗೊತ್ತಲ್ಲ, ಭಟ್ರು ಬರೆದ್ರೆ ಸಾಂಗ್ ಆ ಥರನೇ ಇದ್ದೇ ಇದ್ದೇ ಇರುತ್ತೆ. ಆ, ಜನ ಅಷ್ಟ ಪ್ರೀತಿ ಕೊಟ್ಟಿದ್ದಾರೆ, ಸಾಂಗ್ನ ದೊಡ್ಡ ಹಿಟ್ ಮಾಡಿದ್ದಾರೆ. ಆಮೇಲೆ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಸಚಿನ್ ಅವರು, ಸಚಿನ್ ಬಸ್ರೂರ್ ಅವರು. ಸೊ ಒಳ್ಳೆ ಸಾಂಗ್ಗೆ ಜನ ಯಾವಾಗಲೂ ಕೈ ಹಿಡ್ದೇ ಹಿಡ್ದಿದ್ದಾರೆ. ಸೊ ಆ ಸಾಂಗ್ನ ದೊಡ್ಡ ಹಿಟ್ ಮಾಡ್ತಿದ್ದಾರೆ. ಆಮೇಲೆ ಇನ್ನೊಂದು ಸಾಂಗ್ ಬರ್ತಾ ಇದೆ, ಅದನ್ನು ಯೋಗರಾಜ್ ಭಟ್ರು ಸರೇ ಬರ್ದಿರೋದು. ಸೊ ಅದನ್ನು ಅದು ಇದು ಈ ಸತಿ ನಾವು ರಘು ಸರ್ ಜೊತೆ ಅಲ್ಲ, ನಮ್ಮ ಹೀರೋಯಿನ್ ಜೊತೆ ಕಾಣಿಸ್ಕೋತೀವಿ.
ಅದಪ್ಪ ಮಗ, ಇದು love song.
ಅದೇ ಅಪ್ಪ ಮಗಂದಾಯ್ತು, ಇವಾಗ ನಮ್ ಸ್ವಲ್ಪ ನಮ್ ಸ್ವಲ್ಪ ಕೆಲಸ ಇರ್ಬೇಕಲ್ಲ, ನಮ್ದು ಲವ್ ಇರ್ಬೇಕು.
Love song
ಸೊ ಲವ್ ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ, ಅದನ್ನು ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಹಾಡು. ಇಷ್ಟರಲ್ಲೇ ಅದ್ರ ಬಗ್ಗೆ ಅಪ್ಡೇಟ್ಸ್ ಎಲ್ಲರಿಗೂ ನಾವು ಕೊಡ್ತೀವಿ.
ಪ್ರಚಾರ ಪ್ಲಾನ್ ಎಲ್ಲೆಲ್ಲಿದೆ ಸರ್ ನೆಕ್ಸ್ಟ್?
ಪ್ರಚಾರ ಪ್ಲಾನ್ ಇವಾಗಿಂದ ಶುರು, ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ, ಡೈಲಿ ಮೀಟಿಂಗ್ಸ್ ಮಾಡ್ತಾ ಇದೀವಿ.
all over Karnataka ಇರುತ್ತೆ sir. All over Karnataka plan ಇದೆ.
ಹೌದು, all over Karnataka
ಈ ಸಾಂಗ್ ರಿಲೀಸ್ ಆಗಲಿ, ರಿಲೀಸ್ ಆದ್ಮೇಲೆ ಪ್ಲಾನ್ ಮಾಡೋಣ ಅಂತ. Thank you.
ಅಷ್ಟೇ ಅಲ್ಲ. Thank you.
Thank.